ಅವಕಾಶ ತುರ್ತಾಗಿ ಕರೆದಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ತಮ್ಮೆಲ್ಲರೂ ಕೂಡ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಘಟನೆ ಬಗ್ಗೆ ನಾನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಪ್ಪತ್ತಾರು ಸಂಜೆ ರಾತ್ರಿ ಎಂಟು ಗಂಟೆಗೆ ಎಂಟೂವರೆಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವಿಜಯಕುಮಾರ್ ನನಗೆ ಫೋನ್ ಮಾಡ್ತಾರೆ. ನಾಳೆ ಮುಖ್ಯಮಂತ್ರಿಗಳು ಬರ್ತಾಯಿದ್ದಾರೆ, ತೀರ್ಪು ಆದ ನಂತರ ಮೈಸೂರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಜಾಸ್ತಿ ಜನ ಇದ್ದರೆ ಅನುಕೂಲ ಆಗುತ್ತೆ, ಸೇರ್ಸೋಕ್ಕೆ ವ್ಯವಸ್ಥೆ ಮಾಡಬೇಕಲ್ಲ ಸರ್ ಅಂತ. ನಾನು ತಕ್ಷಣ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಫೋನ್ ಮಾಡ್ತೀನಿ, ಮೆಸೇಜ್ ಹಾಕಿ ಎಲ್ರಿಗೂ ಅಂತ. ಮತ್ತು ಕಡಕೋಳ ಪಂಚಾಯಿತಿ ನಂದು ಅತ್ಯಂತ ಆತ್ಮೀಯ ಪಂಚಾಯಿತಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಪಂಚಾಯತಿ ಪಂಚಾಯಿತಿ ಸಿಂಧುವಳ್ಳಿ ಮತ್ತು ಕಡಕೋಳ. ಆ ಪಂಚಾಯತಿಗೆ ಹೇಳಿ ವಾದ್ಯ ಗೀದ್ಯ ಎಲ್ಲ ರೆಡಿ ಮಾಡ್ಕೊಂಡು ಸಾಹೇಬರು ಬರ್ತಾರೆ, ಸ್ವಾಗತಿಸಬೇಕು ಅಂತ ಹೇಳ್ತೀನಿ. ಹಾಗಾಗಿ ನಾನು ಹತ್ತು ಗಂಟೆಗೆ ಹೋದಾಗ ಎಲ್ಲರೂ ಕೂಡ ಬಂದಿರ್ತಾರೆ. ಆ ನಮ್ಮ ಮುಖಂಡರುಗಳನ್ನ ಅವರೆಲ್ಲರೂ ಕೂಡ ಮಾತಾಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವರ್ಣಾ ಕ್ಷೇತ್ರದ ಕೆಲವು ಮುಖಂಡರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಭಾಸ್ಕರ್ ಅಂತ ಒಬ್ಬ ನಮ್ಮ ಪಕ್ಷದ ಹಿರಿಯ ಸದಸ್ಯರು ಏಕಾಏಕಿಗೆ ಬಂದು ನನ್ನ ಮೇಲೆ ನಿಮ್ಮಿಂದ ಇದು ಆದದ್ದು, ಸಿದ್ದರಾಮಯ್ಯ ಕೇಸ್ ಆದದ್ದು, ನೀವೇ ಇದಕ್ಕೆ ಕಾರಣ ಅಂತೇಳಿ ನನ್ನ ಮೇಲೆ ಹೇಳಿ ಪ್ರಾರಂಭ ಮಾಡ್ತಾರೆ. ಆಗ ಪಾಪ ಸಂಬಂಧಪಟ್ಟ ಪೊಲೀಸ್ನವರು, ನಾವು ಆ ಪೊಲೀಸ್ನವ್ರು ಕರೆದು ನನ್ನ ಬನ್ನಿ ಆ ಕಡೆ ಕಳಿಸ್ಕೊಡಿ ನಿಮ್ಮವ್ರನ್ನ ಅಂತ, ನಿಮ್ಮ ಮಾತು ಕೇಳ್ತಾರಂತ. ನಾವು ಹೇಳಿ ಹಿಂಗಾಯ್ತಲ್ಲ ಸರ್, ಸಾರಿ ಸರ್ ಅಂತ, ಪರವಾಗಿಲ್ಲ ಬಿಡಿ ಅಂತ ಅಂದ್ಬಿಟ್ಟು ಇನ್ನು ಮುಖ್ಯಮಂತ್ರಿಗಳು ಬರ್ತಾಯಿದ್ರು, ಅದು ನ್ಯೂಸೆನ್ಸ್ ಕ್ರಿಯೇಟ್ ಆಗಬಾರ್ದು ಅಂಥೇಳಿ ನಾನು ಸಭೆಯಿಂದ ಅಲ್ಲಿಂದ ನಡೀತಾ ಹೊರಗಡೆ ಹೋಗ್ತಕ್ಕಂಥ ಕೆಲಸ ಮಾಡಿದೆ. ಆದರೂ ಕೂಡ ಅಲ್ಲಿ ಕೆ ಮೂರು ಎರಡು ಮೂರು ಜನ, ವಿಶೇಷವಾಗಿ ನಮ್ಮ ಭಾಸ್ಕರ್ ಮ್ಯಾನ್ ಹ್ಯಾಂಡ್ಲ್ ಮಾಡಲಿಲ್ಲ. ಕೊನೆವರೆಗೂ ಕೂಡ ನನ್ನನ್ನು ಒದಗಿ ಬಂದು ಹೊಡೆಯೋ ರೀತಿ ಮಾಡಿದ್ದು, ಮತ್ತು ಅವರು ಕೂಡ ಕೆಲವರು ನಮ್ಮ ಮೇಲೆ ಪ್ರತಿಭಟನೆ ಮಾಡೋದು ಅತ್ಯಂತ ನೋವು ತಂದಿದೆ. ನನ್ನ ನಿರಂತರವಾಗಿ ತೇಜೋವಧೆ ಮಾಡ್ತಕ್ಕಂಥದ್ದು, ನನಗೆ ಮಾನಸಿಕ ನೋವು ಕೊಡ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದನ್ನು ನಾನು ಅತ್ಯಂತ ಖಂಡಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ, ಸನ್ಮಾನ್ಯ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೆ Muda ಅಧ್ಯಕ್ಷರಾಗಿ ನೇಮಕ ಮಾಡಿದ್ದು ಮಾರ್ಚಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಅಧಿಕಾರವನ್ನು ವಹಿಸ್ಕೊಳ್ತೀನಿ. ಅದಾದ ಮೇಲೆ ಮಾರ್ಚ್ ಹದಿನೈದು ಕೋಡ್ ಆಫ್ ಕಂಡಕ್ಟ್, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಸುಮಾರು ಮೂರು ನಾಲ್ಕು ತಿಂಗಳು ಏನು ಕೆಲಸ ಮಾಡದಿರ್ತಕ್ಕಂಥ ಪರಿಸ್ಥಿತಿ. ಅಂಥ ಒಂದು ಸಂದರ್ಭದಲ್ಲಿ ನಾನು ಸಭೆಗೆ, ನಾನು ಕಚೇರಿಗೆ ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಬರ್ದು, ಯಾಕೆ ನೀತಿ ಇತ್ತು, ಬರಲಿಕ್ಕೆ ಸಾಧ್ಯ ಇಲ್ಲದರೂ ಕೂಡ ಒಂದೊಂದು ಸಾರಿ ಬಂದು ಹೋಗ್ತಿದ್ದಾಗ ಸಾರ್ವಜನಿಕವಾಗಿ ನಮ್ಮ ಸ ಮಾನ್ಯ ಸದಸ್ಯರುಗಳು, ವಿಶೇಷವಾಗಿ Muda ಪ್ರಾಧಿಕಾರ ಸದಸ್ಯರುಗಳು ಫೋನ್ ಮಾಡಿ ಇಲ್ಲಿ ಫಿಫ್ಟಿ ಫಿಫ್ಟಿ ಇರ್ಬೋದು, ಇನ್ಸೆಂಟಿವ್ ಸೈಟ್ ಇರ್ಬೋದು, ತುಂಡು ಭೂಮಿ ಇರ್ಬೋದು, ಹಳೆ ಡೇಟಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ, ಅದನ್ನು ನೀವು ನೋಟಿಸ್ ಕೊಟ್ಟು ತಡೆ ಹಿಡೀರಿ ಅಂತ ಹೇಳಿದಾಗ ನಾನು ಅವರಿಗೆ ನೋಟಿಸ್ ಕೊಡ್ತೀನಿ. ಮೂರನೇ ತಿಂಗಳು ಕೊಡ್ತೀನಿ, ನಾಲ್ಕನೇ ತಿಂಗಳು ಕೊಡ್ತೀನಿ, ಮತ್ತು ಕೊಡ್ತೀನಿ. ಹಾಗಾಗಿ ಬೇಡ್ರಪ್ಪ, ಇದು ನಿಮ್ಮ ಕಮಿಷನ್, ಹಿಂದಿನ ಕಮಿಷನ್ರಿಗೆ ಹೇಳ್ತೀನಿ, ಇದು ಮೂಡಾದಲ್ಲಿ ಏನು ನಡೀತಾ ಇದೆ ಅದೆಲ್ಲನೂ ಕೂಡ ಪ್ರಾಧಿಕಾರ ಸಭೆಯಲ್ಲಿ ಫಿಫ್ಟಿ ಫಿಫ್ಟಿ ಇರ್ಬೋದು, ಮತ್ತು ಇನ್ಸೆಂಟಿವ್ ಸೈಟ್ ಇರ್ಬೋದು, ತುಂಡು ಭೂಮಿ ಇರ್ಬೋದು, ಮತ್ತು ಯಾವುದೇ ಥರ ಇರ್ಬೋದು ಕೂಡ ಪ್ರಾಧಿಕಾರದ ಸಭೆಯಲ್ಲಿ ಅದು ಅನುಮೋದನೆ ಆಗಬೇಕು, ಚರ್ಚೆ ಆಗಬೇಕು. ತದನಂತರ ಅದನ್ನು ನಮಗೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತು. ನೋಟಿಸ್ ಕೊಟ್ಟರು ಕೂಡ ಆ ಒಂದು ಪ್ರಕ್ರಿಯೆ ನಡೀತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಅವರಿಗೆ ನೋಟಿಸ್ ಕೊಡ್ತೇನೆ. ನೋಟಿಸ್ ಕೊಟ್ಟರು ಕೂಡ ಅವರು ಧಿಕ್ಕರಿಸಿ, ಉದಾಹರಣೆ ಲಾಸ್ಟ್ ಇಪ್ಪತ್ತ್ನಾಲ್ಕನೇ ತಾರೀಕು ಕೊಡ್ತೀನಿ ಒಂದು ಇದನ್ನು, ಇಪ್ ಹದಿನಾರು ತಾರೀಕು ನೋಟಿಸ್ ಕೊಡ್ತೀನಿ ಹದಿನಾರು ಮೂರಲ್ಲಿ, ಮತ್ತು ಇಪ್ಪತ್ತ ಎಮ್ ಇಪ್ಪತ್ತ ಆರಕ್ಕೂ ಕೊಡ್ತೀನಿ ನಾನು. ಇಪ್ಪತ್ತಾರು ಕೊಟ್ಟು ಆಗ ನನಗೇನು ಏನು ನಮ್ಮ ಮಾನ್ಯ ಸದಸ್ಯರಾದಂಥ ಹರೀಶ್ ಗೌಡರು ಎಮ್ ಎಲ್ ಎ ನನ್ನ ಕ್ಷೇತ್ರದಲ್ಲಿ ಮಾರ್ಗೋಡ್ನಹಳ್ಳಿ ಎಂಬ ಸರ್ವೆ ನಂಬರ್ ಐವತ್ತೇಳು ಮತ್ತು ಎಪ್ಪತ್ತೇಳು, ಎಂಟು ಎಕರೆ ಇಪ್ಪತ್ತು ಗುಂಟೆ, ಅದು ರೈತರು ರೈತರ ಖಾತೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಅದನ್ನು ಕೂಡ ಮಾಡಬಾರ್ದು ಅಂತೇಳಿ ನಮಗೆ ಕಾಗದ ಕೊಡ್ತಾರೆ. ಮತ್ತು ನಮ್ಮ ಇವರು ಕೆ ಆರ್ ಕ್ಷೇತ್ರದ ಎಮ್ ಎಲ್ ಎ ಅವರು ಅವರು ಕೂಡ ನನಗೆ ಲೆಟ್ರ್ ಕೊಡ್ತಾರೆ, ಹೇಳಿ ಫೋನ್ ಮಾಡಿ ಇದು ಎಂಬತ್ತಾರು ಮೈಸೂರು ಗ್ರಾಮಾಂತರ ಮಾಡಬಾರ್ದು ಅಂತ, ಕಸಬ ಮಾಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ಇವೆರಡನ್ನೂ ಕೂಡ ಮಾಡಬೇಡಿ ಅಂತ ಕಮಿಷನ್ ಕೊಟ್ಟರೂ ಕೂಡ ಅದು ಹರೀಶ್ ಗೌಡರು ಲೆಟ್ರ್ ಕೊಟ್ಟಿದ್ದಾರೆ. ಹರೀಶ್ ಗೌಡ್ರು ತಮಗೆಲ್ಲ ಲಗತ್ತಿಸ್ತೀನಿ ನಾನು, ಅದಾಗ ಎಲ್ಲರೂ ಲಗತ್ತಿಸ್ತೀನಿ, ಕೊಡ್ತೀನಿ. ಹರೀಶ್ ಗೌಡರು ನನಗೆಲ್ಲ ಹದಿನೇಳನೇ ತಾರೀಕು ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೊಡ್ತಾರೆ. ನಾನು ಇಪ್ಪತ್ತ್ನಾಲ್ಕು ಆರಲ್ಲಿ ಇದು ಕೊಡ್ತೀನಿ ಅನ್ನೋ ಇದು.